ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ಲೋಕಸಭಾ ಚುನಾವಣೆಗೆ ಬಳಸಿಕೊಂಡಿದ್ದು, ಇಡಿಯವರ ಮೇಲೆ ಎಫ್ಐಆರ್ ಮಾಡಿ ಗಿಮಿಕ್ ಮಾಡಿ ತಪ್ಪಿಸಿಕೊಳ್ಳುವ ಹುನ್ನಾರ ಮಾಡಿರುವ ಕಾಂಗ್ರೆಸ್ ಸರ್ಕಾರದ ತಲೆದಂಡ ಖಚಿತವಾಗಿದೆ ಎಂದು ಚಿತ್ರದುರ್ಗದ ಲೋಕಸಭಾ ಸದಸ್ಯ ಗೋವಿಂದ ಕಾರಜೋಳ ಹೇಳಿದರು. ಅವರು ಮಾಧ್ಯಮಗಳೊಂದಿಗೆ ಮಾತನಾಡುತ್ತಿದ್ದರು. ಎಸ್ಟಿ ಕಲ್ಯಾಣದ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರುವುದು, ಬ್ಯಾಂಕಿನಿಂದಲೇ ಲೂಟಿ ಮಾಡಿರುವುದು ಇತಿಹಾಸದಲ್ಲಿ ಇದೇ ಮೊದಲಾಗಿದೆ. ಯಾವ ಸರ್ಕಾರವೂ ಬ್ಯಾಂಕಿನ ಖಾತೆಯಿಂದ ಹಣ ತೆಗೆದುಕೊಂಡು ದುರುಪಯೋಗ ಮಾಡಿಕೊಂಡಿರಲಿಲ್ಲ. ಕಾಂಗ್ರೆಸ್ ಸರ್ಕಾರ ದುರ್ಬಳಕೆ ಮಾಡಿದೆ ಎಂದು ಬ್ಯಾಂಕ್ಗಳ ಮೂಲಕ ಸಾಬೀತಾಗಿದೆ. ರಾಷ್ಟ್ರೀಕೃತ ಬ್ಯಾಂಕಾಗಿದ್ದರಿಂದ ಸಹಜವಾಗಿ ಇಡಿ ಪ್ರಕರಣ ಆಗಿದೆ. ಇಡಿ ಪ್ರಕರಣ ಮುಚ್ಚಿ ಹಾಕಲು, ಇಡಿ ಅಧಿಕಾರಿಗಳನ್ನು ಬ್ಲಾಕ್ಮೇಲ್ ಮಾಡಲು ರಾಜ್ಯ ಸರ್ಕಾರ ಇಂತಹ ಕುತಂತ್ರವನ್ನು ಮಾಡಿದೆ. ಈ ರೀತಿ ಗಿಮಿಕ್ ಮಾಡುವುದರಿಂದ ಅವರು ಈ ಪ್ರಕರಣದಿಂದ ಪಾರಾಗಲು ಸಾಧ್ಯವಿಲ್ಲ. ಆದ್ದರಿಂದ ರಾಜ್ಯ ಸರ್ಕಾರ ತಲೆದಂಡ ಖಚಿತ ಎಂದರು.
ಸಾಧ್ಯ ಇಲ್ಲ. ಖಂಡಿತವಾಗಿಯೂ ರಾಜ್ಯ ಸರ್ಕಾರದ ತಲೆದಂಡ ಆಗೇ ಆಗ್ತದೆ. ಹುಜೂರ್ ಟ್ರೆಜರಿಯಿಂದ ಹಣ ಬಿಡುಗಡೆ ಆಗಿದೆ ಮತ್ತು ವಾಲ್ಮೀಕಿ ನಿಗಮದ ಬ್ಯಾಂಕ್ ಅಕೌಂಟನ್ನು ಫೇಕ್ ಅಕೌಂಟ್ ಮಾಡಿ ಹಣ ವರ್ಗಾವಣೆ ಮಾಡಿದ್ದು ಸಾಬೀತಾಗಿದೆ. ಹೀಗಿರುವಾಗ ಇವರು ಇ ಡಿ ಅಧಿಕಾರಿಗಳ ಮೇಲೆ ಎಫ್ ಐ ಆರ್ ಮಾಡಿಸಿರ್ತಕ್ಕಂಥದ್ದು ತಪ್ಪು. ಮತ್ತು E D, C B I, income tax ಮೂರು ಸಂವಿಧಾನಿಕ ಸಂಸ್ಥೆಗಳು ಸಂವಿಧಾನದ ಚೌಕಟ್ಟಿನಲ್ಲೇ ಅವರು ಕೆಲಸ ಮಾಡ್ತಕ್ಕಂಥದ್ದು ಮತ್ತು ಅದು ಸ್ವತಂತ್ರವಾಗಿ ನಿರ್ವಹಣೆ ಮಾಡ್ತಕ್ಕಂಥ ಅಧಿಕಾರ ಅವರಿಗೆ ಸಂವಿಧಾನ ದಯಪಾಲಿಸಿದೆ. ಆ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ.